ಹಾಂ ಸರ್.
ಇವತ್ತು ನಮ್ಮ ದೇಶದಲ್ಲಿ ಅಹಿಂದ ಶಕ್ತಿ ಏನಿದೆ, ಅಹಿಂದ ಶಕ್ತಿಯೇ ಪ್ರತಿಯೊಂದು ರಾಜಕೀಯ ವಲಯದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಬಂದಿತ್ತು. ಇಲ್ಲಿ ಏನಾಗಿದೆ ಅಂದ್ರೆ, ಅಹಿಂದ ಶಕ್ತಿಯನ್ನು ಒಂದು ಫಲವತ್ತಾದ ಭೂಮಿ ಅಂತ ತಿಳಿದುಕೊಂಡು ಅನೇಕ ರಾಜಕೀಯ ಪಕ್ಷಗಳು ಅಹಿಂದ ಶಕ್ತಿಯ ಒಂದು ಮೈದಾನದಲ್ಲಿ ಮೇಯ್ದು ಅಹಿಂದ ಶಕ್ತಿಗೆ ನಿಜವಾಗಿ ಕೊಡಬೇಕಾದಂಥ ಸ್ಥಾನಮಾನವನ್ನು, ಸೂಕ್ತ ಗೌರವವನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ಕೂಗು ದೇಶದ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಾನು ರಾಷ್ಟ್ರೀಯ ಅಹಿಂದ ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡ್ತೇನೆ. ಅಹಿಂದ ಪ್ರಾಧಿಕಾರವನ್ನು ರಾಜ್ಯ ಸರ್ಕಾರ ತಕ್ಷಣ ರಚನೆ ಮಾಡಬೇಕು ಮತ್ತು ನಮಗೆ ಅಹಿಂದ ವರ್ಗದಲ್ಲಿ ಬರತಕ್ಕಂಥ ನೂರಾರು ಸಮುದಾಯಗಳಿಗೆ ಸೂಕ್ತವಾದಂಥ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಒಂದು ಸೂಕ್ತವಾದಂಥ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಪ್ರಾಧಿಕಾರದ ಮುಖಾಂತರ ಅಂತ ನಾನು ಹೇಳೋದಕ್ಕೆ ಇಚ್ಛಪಡ್ತೇನೆ. ನಮ್ಮ ದೇಶದಲ್ಲಿ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವರು ಏನು ಒಂದು ತುಳಿತಕ್ಕೊಳಗಾದವ್ರನ್ನ ಮೇಲಕ್ಕೆತ್ತುವಂಥ ಒಂದು ಪ್ರಯತ್ನವನ್ನು ಏನು ಮಾಡಿದ್ರು, ಆ ಒಂದು ಕನಸು ಇವತ್ತಿಗೂ ನನಸಾಗಿಲ್ಲ ಅನ್ನುವಂಥ ನೋವು ನಮಗೆ ಒಂದು ಕಡೆ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತಿನ ಸರ್ಕಾರಗಳು ಅಹಿಂದ ಶಕ್ತಿಯನ್ನು ಹೊರಗಿಟ್ಟು ಆ ಒಂದು ಶಕ್ತಿಯನ್ನು ಇವತ್ತು ಬಲಪಡಿಸುವುದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛಪಡ್ತಾ ಇದ್ದೇನೆ.
ತಮ್ಮ ಹೆಸರು?
ನಾನು ಗಂಗಾಧರ ದೊಡ್ಡವಾಡ್ ಅಂತ, ರಾಷ್ಟ್ರೀಯ ಅಹಿಂದ ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದೇನೆ. ಈ ನಿಟ್ಟಿನಲ್ಲಿ ನಾನು ಅಹಿಂದ ಶಕ್ತಿಯ ಪರವಾಗಿ ಇವತ್ತು ಸಾಕಷ್ಟು ಕೆಲಸಗಳನ್ನು ಮಾಡೋದಕ್ಕೆ ಉತ್ಸುಕನಾಗಿದ್ದೇನೆ.